Hi friends, last vlog ಏನು ನೋಡಿದ್ರಿ ಅಲ್ಲಿಂದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಏಕೆಂದರೆ ಅಮ್ಮ ಏನು ಹೇಳಿದರು ಸೀರೆ ನೋಡಿ, ಜೊತೆಗೆ ನಾನು ಯಾವ್ಯಾವೆಲ್ಲ ಸೀರೆ ತೊಗೊಂಬಂದೆ ನಿಖಿತಾ ಅಕ್ಕ ಅವರ ಶಾಪಿಗೆ ಹೋಗಿ ಅಂತ ಹೇಳಿ ಕಂಪ್ಲೀಟ್ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಕಂಪ್ಲೀಟ್ ನೋಡಿ, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಓಕೆ ಹೇಳೋದೇ ಆಗೋಯ್ತು. ಯಾಕಂದರೆ ಹೆಂಗಾಯಿತು ಟೈಮ್ ಇವತ್ತು ಡೇ ಅನ್ನೋದೇ ಗೊತ್ತಾಗಿಲ್ಲ. ಅಬ್ಬಾ, ಹೋಗೋದಕ್ಕೆ 1.15 ಗಂಟೆ ತೊಗೊಂಡ್ವಾ, ಹೋಗೋದಕ್ಕೆ 1.5 ಗಂಟೆ ಅಥವಾ 1.15 ಗಂಟೆ ಬೇಕು. ಹೆವಿ ಟ್ರಾಫಿಕ್ಕು, ನನಗಂತೂ ಟ್ರಾಫಿಕ್ ನೋಡೇ ಅರ್ಧ ಸುಸ್ತಾದಂಗೆ ಆಯಿತು. ಕೂತ್ಕೊಂಡು ಹೋಗಿದ್ದು, ಕೂತ್ಕೊಂಡು ಹೋಗೋಕ್ಕೇನು ಬೇಜಾರಿಲ್ಲ, ಬಟ್ ಆ ಟ್ರಾಫಿಕಲ್ಲಿ ಮಾತ್ರ ಬೇಡ ಬೇಡ ಅನ್ನೋ ಥರ ಅನಿಸ್ಬಿಡುತ್ತೆ. ಇವಾಗ ಟೈಮ್ ಬಂದು 9:30, 5:30ನ 5:40 ನಾವು ಮನೆ ಬಿಟ್ಟಿದ್ದು, 9:30 ಆಯಿತು. ನಾವು ಯಾವ ಆಟೋ ಬುಕ್ ಮಾಡ್ಕೊಂಡು ಹೋಗಿದ್ವಿ, ಪಾಪ ಅವರೇ ವೆಯ್ಟ್ ಮಾಡ್ತಾಯಿದ್ರು, ಅವ್ರ ಜೊತೆನೇ ರಿಟರ್ನು ಮತ್ತು ಅದೇ ಆಟೋದಲ್ಲೇ ಬಂದ್ವಿ. ಮತ್ತೇನು ಇದು ಮಾಡೋ ಹಾಗೆ ಆಗಲಿಲ್ಲ. ಸದ್ಯ ಖುಷಿ ಆಯಿತು. ಒಂದೇನಪ್ಪ ಅಂದರೆ ನಿಖಿತಾಸ್ ಅವ್ರನ್ನ ಮಾತಾಡಿ ಭಾಳ ಖುಷಿ ಆಯಿತು. ಫ್ಯಾನ್ ಹಾಕಿದ್ದೀನಿ ಶೆಕೆ ಅಂತ ಹೇಳಿ, ಈ ಫ್ಯಾನ್ ಸೌಂಡ್ ಅರ್ಧ ಕೇಳಿಸುತ್ತೆ ಏನೋ ಗೊತ್ತಾಗ್ತಿಲ್ಲ, ಸ್ವಲ್ಪ ಕಡಿಮೆ ಮಾಡೋಣ. ತುಂಬ ಖುಷಿ ಆಯಿತು ನಿಖಿತಾ ಸಿಸ್ಟರ್ ಅವ್ರನ್ನ ನೋಡಿ. ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಾವು ಅವರು ಸುಮಾರು 1 ವರ್ಷದಿಂದ ಕಾಂಟ್ಯಾಕ್ಟಲ್ಲಿದ್ದೀವಿ. 1 ವರ್ಷದಿಂದನೂ ಮಿಸ್ ಮಾಡದೆ ಮಾತಾಡ್ತಾನೇ ಇದ್ದೀವಿ. ನನಗೆ ಹುಷಾರಿಲ್ಲ ಅಂತ ಹೇಳಿ ನಾನು ಯಾವಾಗ ವ್ಲಾಗ್ ಹಾಕ್ತೆ ಆಗಲೂ ಕೂಡ ಫೋನ್ ಮಾಡಿ ವಿಚಾರಿಸಿದ್ರು, ಹೇಗಿದ್ದೀರಾ ಸುಷ್ಮಾ ಅವರೇ, ಏನಾಯಿತು ಅಂತೆಲ್ಲ. ಒಂಥರ ಅವರು ನಂಗೆ ಒಂಥರ ಮೊದಲಿಂದನೂ ಅಷ್ಟೇ, ನಾನು ಮೊದಲೇ ನಾನು ಯೂಟ್ಯೂಬ್ ಜರ್ನಿ ಶುರು ಮಾಡೋದಕ್ಕೆ ಮೊದಲೇ ನಾನು ಹೇಳಿಬಿಟ್ಟಿದ್ದೆ, ನನಗೆ ಯಾರು ಮೋಟಿವೇಶನ್ನು, ನನಗೆ ವ್ಲಾಗ್ ಮಾಡೋದಕ್ಕೆ ಯಾರು ಇನ್ಸ್ಪೈರ್ ಅಂತ ಹೇಳಿ. ಅವ್ರನ್ನ ಮಾತಾಡಿಸಿದಾಗ ಅಥವಾ ಅವ್ರ ಜೊತೆ ನಾವು ಮಾತಾಡಬೇಕಾದ್ರೆ ನಮ್ಮ ಫೀಲಿಂಗ್ಸ್ ಆಗ್ಬೋದು ಅಥವಾ ಅವ್ರ ಫೀಲಿಂಗ್ಸ್ ಆಗ್ಬೋದು, ನಾವು ಶೇರ್ ಮಾಡ್ಕೋಬೇಕಾದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂದರೆ ಅವರೆಲ್ಲೋ ನಾವೆಲ್ಲೋ, ನಾವು ಯಾವತ್ತೂ ಈ ಥಿಂಕ್ ಮಾಡಿರಲಿಲ್ಲ. ಅವ್ರನ್ನ ನಾನು ಭೇಟಿ ಮಾಡ್ತೀನಿ, ನನ್ನನ್ನು ಅವ್ರು ಭೇಟಿ ಮಾಡ್ತಾರೆ, ಇದೆಲ್ಲ ಕನ್ಸು ಮನಸ್ಸಲ್ಲೂ ನಾವು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಒಂಥರ ಹೇಗೆ ಅಂದರೆ ಎಲ್ಲೋ ಕನ್ಸಲ್ಲಿ ಕಂಡಂಗೆ ಎಲ್ಲನೂ, ಯಾವುದು ಕೂಡ ಪ್ಲ್ಯಾನಿಂಗ್ ಅನ್ನೋ ಥರ ಏನೂ ಇಲ್ಲ. ಜಸ್ಟ್ ಒಂದು ಏನೋ ಹೇಳ್ತಾರಲ್ಲ, ಇವ್ರು ಅಲ್ಲಿ ಎಲ್ಲಿಂದನಾದರೂ ಕರ್ಕೊಂಬಂದು ಕನೆಕ್ಟ್ ಮಾಡ್ತಾರೆ ಅಂತ, ಹಾಗೆ ಜಸ್ಟ್ ನಾನು ಅವ್ರನ್ನ ಒಂದು ಮೋಟಿವೇಶನ್ನಾಗಿ ತೊಗೊಂಡಿದ್ದು. ಬಟ್ ಅದು ನನಗೆ ಅಕ್ಕ ಥರನೇ ಆಗಿಬಿಟ್ರು ಅವರು. ನಾವು ಮಾತಾಡ್ಬೇಕಾದ್ರೆ ನಾನು ಯಾವಾಗಲೂ ಅಕ್ಕ ಅಂತಲೇ ಅವ್ರನ್ನ ಮಾತಾಡ್ಸೋದು. ಫೋನ್ ಮಾಡಿದಾಗಲೂ ಅಷ್ಟೇ, ಹೇಗಿದ್ದೀರಾ ಅಕ್ಕ ಅಂತಲೇ ಕೇಳ್ತಾ ಇರ್ತೀನಿ. ಅವರು ನನ್ನನ್ನು ಹೇಗಿದೆಯಪ್ಪ ಅಂತ ಮಾತಾಡ್ಸ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ ಬಾಂಡಿಂಗ್. ಒಂದು ವರ್ಷದಿಂದನೂ ಕೂಡ ಚೆನ್ನಾಗಿ ಇದ್ದೀವಿ ಇಬ್ಬರು ಕೂಡ. ಬಟ್ ಭೇಟಿ ಮಾಡೋದಕ್ಕೆ ಟೈಮ್ ಸಾಕಾಗಿಲ್ಲ. ನಿಮಗೆ ಗೊತ್ತಿದೆ, ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ. ಇದು ಹೆಂಗೆ ಅಂದರೆ, ನಾನು ಉತ್ತರ ಅಂದರೆ ಅವ್ರ ದಕ್ಷಿಣ, ನನ್ನ ಪೂರ್ವ ಅಂದರೆ ಅವ್ರ ಪಶ್ಚಿಮ, ಆ ಥರ ನಾವು ದೂರ ದೂರ ಇರೋದು. ಅಷ್ಟು ದೂರ ಇದ್ದೀವಿ. ಸುಮಾರು ಹೋಗೋದಕ್ಕೆ ಫೋನ್ ಬರ್ತಾ ಇದೆ, ಒಂದು ನಿಮಿಷ.
ಫೈನಲಿ ಒಂದು ಅವರು ನಾವು ಭೇಟಿಯಾಗುವಂಥ ಕಾಲ ಕೂಡ ಬಂತು. ಆದರೆ ಅವರು ನಾವಿರೋ ಜಾಗಕ್ಕೆ ಬರೋಕ್ಕಾಗಲ್ಲ, ನಾವು ಅವರಿರೋ ಜಾಗಕ್ಕೆ ಹೋಗಲ್ಲ. ಸುಮಾರು ಹೋಗಿ ಬರೋದಕ್ಕೆ ಮಿನಿಮಮ್ ಇಲ್ಲ ಅಂತಂದರೂ 1.5 ಗಂಟೆ ಬೇಕೇ ಬೇಕು. ಈ 1.5 ಗಂಟೆ ಆ ಹೆವಿ ಟ್ರಾಫಿಕಲ್ಲಿ ಹೋಗಿ ಬರೋದು ಅಂದರೆ ಭಾಳ ಹಿಂಸೆ. ನಮ್ಮನೆಯಿಂದ ಒಂದು 18-19 ಕಿಲೋಮೀಟ್ರ್ ದೂರ ಇದ್ದಾರೆ ಅವರು. ಹಾಗಾಗಿ ಏನಾದರೂ ಒಂದು ಕೆಲಸ ಇದ್ದರೆ ಅಥವಾ ಕೆಲಸದ ಮೇಲೆ ಅವ್ರು ಈ ಕಡೆ ಬಂದರೆ ನಮ್ಮ ಮನೆಗೆ ಬರಬೇಕು. ಬಟ್ ನನಗೆ ಸೀರೆ ತೊಗೊಳ್ಳೋ ಪ್ಲ್ಯಾನಿಂಗ್ ಇತ್ತು. ಈಗಂತೂ ಮಾರ್ಕೆಟ್ಗೆ ಹೋಗೋ ಅಷ್ಟು ಟೈಮ್ ಇರಲಿಲ್ಲ. ಯಾಕಂದರೆ ನಾನು ಮಾರ್ಕೆಟ್ಗೆ ಹೋದರೆ ಒಂದು ಕಡೆ ಹೋಗ್ತೀವಿ, ಅಲ್ಲೇನೋ ಇಷ್ಟ ಆಗಲ್ಲ, ಮತ್ತೊಂದು ಮತ್ತೊಂದು ಅಂಗಡಿಗಳಲ್ಲಿ ಸುತ್ತಾಡೋದು ನನಗೆ ಇವಾಗ ಆಗಲ್ಲ. ಬೈತಾರೆ ಮನೇಲಿ ಜಾಸ್ತಿ ಇವಾಗ ಹೊರಗಡೆ ಓಡಾಡ್ತಿದ್ರೆ. ಈಗ ಸ್ವಲ್ಪ ಆರಾಮಿದ್ದೀನಿ, ಬೆಟರ್ ಇದ್ದೀನಿ. ಮತ್ತು ನಾನು ಏನಾದರೂ ಸುತ್ತಾಡೋದು, ತಿರ್ಗಾಡೋದು, ಹುಷಾರು ತಪ್ಪೋದು ಏನಾದರೂ ಆದರೆ ಬೈತಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ನಿಖಿತಾಸ್ ಅವ್ರ ಹತ್ರನೇ, ಅಂದರೆ ಅವ್ರ ಹತ್ರನೇ ಸೀರೆ ತೊಗೊಳ್ಳೋಣ ಅಂತ ಯೋಚನೆ ಮಾಡಿದ್ದೆ. ಅವ್ರು ಹಾಕ್ಬೇಕಾದ್ರೆ ನೋಡ್ತಾ ಇದ್ದೆ, ಅಂದರೆ ಅದನ್ನು ಹಂಗೆ ಆನ್ಲೈನಲ್ಲೇ ತರಿಸ್ಕೊಳ್ಳೋಣ ಅಂತ ಅನ್ಕೊತಿದ್ದೆ. ಬಟ್ ಅವರು ನಾವು ಮಾತಾಡ್ಬೇಕಾದ್ರೆ ಒಂದ್ಸರಿ ಮೀಟ್ ಮಾಡ್ದಂಗೆ ಆಗುತ್ತೆ, ಹೋದಂಗೆ ಆಗುತ್ತೆ, ನನಗೂ ಕೂಡ ಯಾವುದೇ ಥರ ಬೇಕು ಏನು ಅಲ್ಲೇ ನೋಡಿ ತೊಗೊಂಡು ಬಂದಂಗೆ ಆಗುತ್ತೆ. ನಾವೊಂದು ಖುಷಿಗೆ ಹೋಗಿದ್ದು. ಏಕೆಂದರೆ ನನಗೆ ನನ್ನ ಒಂದು ಬರ್ತಡೇಗೆ, ಯುಗಾದಿ ಹಬ್ಬ, ನನ್ನ ಬರ್ತಡೇ, ಅಮ್ಮ ಬರ್ತಡೇ ಎಲ್ಲ ಒಟ್ಟಿಗೆ ಇತ್ತಲ್ವ, ನಂಗೆ ಆವಾಗಲೇ ಪ್ಲ್ಯಾನಿಂಗ್ ಇತ್ತು ಹೋಗಲ್ಲಿ ಸೀರೆ ತೊಗೋಬೇಕು, ಅಮ್ಮಂಗೆ ನಮಗೆ ಎಲ್ಲರಿಗೂ ಕೂಡ ಸೀರೆ ಪರ್ಚೇಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಆ ಟೈಮಲ್ಲೇ ಹೆಲ್ತ್ ಪ್ರಾಬ್ಲಮ್ ಆಗಿದ್ದರಿಂದ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಒಂದಷ್ಟು ಸೀರೆ ಶಾಪಿಂಗ್ ಮಾಡಿದ್ದೀನಿ. ಒಂದೆರಡು ಮೂರು ಅನ್ನೋ ಪ್ಲ್ಯಾನಿಂಗ್ ಇತ್ತಷ್ಟೇ. ಬಟ್ ಅಲ್ಲಿ ಹೋದ್ಮೇಲೆ ನೋಡ್ತಾ ಇದ್ರೆ ಸೀರೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಾನೆ ಇತ್ತು. ನಾನು ನಾಳೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ್ಯಾವ ಥರ ಇದೆ ಸೀರೆ, ಹೇಗಿದೆ ಅಂತ. ಅಮ್ಮಂಗೆ ತೋರಿಸ್ಬೇಕಾದ್ರೆ ಹಾಗೆ ತೋರಿಸ್ತೀನಿ. ಜಸ್ಟ್ ಇವಾಗ ಸುಮ್ಮನೆ ಹೀಗೆ ತೋರಿಸ್ತಾ ಹೋಗ್ತೀನಿ. ಇದು ಒಂದು ಸೀರೆ ತೊಗೊಂಡೆ, ಕಲರ್ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ ಅನಿಸ್ತು. ಇದು ತುಂಬ ಇಷ್ಟ ಆಯಿತು ಸೀರೆ, ಇದು ತೊಗೊಂಡೆ. ಇದೆಲ್ಲ ನಾಳೆ ಅಮ್ಮಂಗೆ ತೋರಿಸ್ಬೇಕಾದ್ರೆ ಬಿಚ್ಬಿಟ್ಟು ತೋರಿಸ್ತೀನಿ. ಬಟ್ ಈಗ ಹಾಗೆ ತೋರಿಸ್ತಾ ಹೋಗ್ತೀನಿ. ಮತ್ತು ಇದು ಒಂದು ತೊಗೊಂಡೆ, ಇದು ಅಷ್ಟೇ ಎಲ್ಲೋ ಟೈಪು ಚೆನ್ನಾಗಿ ಕಾಣಿಸುತ್ತೆ ನನಗೆ ಅಂತ ಹೇಳ್ತಾ ಇದ್ರು. ಜೊತೆಗೆ ಈ ಬ್ಲೂದು ಈ ಥರದ್ದು ಒಂದು ಲೇಸ್ ಈ ಥರ ಪ್ಯಾಟ್ರನ್ ಇರೋದು ನಾನು ಒಂದು ಸೀರೆನೂ ತೊಗೊಂಡಿರಲಿಲ್ಲ. ಈ ಥರ ಲೇಸ್ ಇರೋದು ಒಂದು ತೊಗೊಂಡಿರಲಿಲ್ಲ. ಇದೇ ಫಸ್ಟ್ ಸೀರೆ ಅಂತ ಹೇಳ್ಬೋದು. ಹಾಗಾಗಿ ಇದು ಒಂದು ಸೀರೆ ತೊಗೊಂಡೆ, ಚೆನ್ನಾಗಿದೆ. ಅಲ್ಲಿ ನೋಡ್ತಾ ಇದ್ರೆ ನಿಮಗೆ ಒಂದು ತೊಗೊಳಕ್ಕೆ ಮನಸ್ಸೇ ಆಗಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಇನ್ನೊಂದು ಇನ್ನೊಂದು ಅನಿಸ್ತಾನೆ ಇರುತ್ತೆ. ಹಾಗೆ ಇದು ಒಂದು ಈ ಥರ ಎಲ್ಲ ಸೀರೆ ತೊಗೋಬೇಕು ನಾವು ಅಂದರೆ ಹೊರಗಡೆ ಹೋದರೆ ಆ ಹುಡುಕಿ ಹುಡುಕಿ ಅರ್ಧ ಬೇಜಾರಾಗಿ ಹೋಗ್ಬಿಡುತ್ತೆ. ಬಟ್ ಇಲ್ಲೆಲ್ಲ ಒಂದೇ ಕಡೆ ತೊಗೋಬೋದು. ಇದು ನೋಡಿ ಬಾರ್ಡ್ರ್ ಎಷ್ಟು ಚೆನ್ನಾಗಿದೆ ಸೀರೆ.
ಒಟ್ಟು ಒಂದು 7 ಸೀರೆ ತೊಗೊಂಬಂದಿದ್ದೀನಿ. ಒಂದು ಎರಡೋ ಮೂರೋ ಅಂದ್ಕೊಂಡು ಹೋದವಳು, ಬಟ್ ಅಲ್ಲಿ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅನಿಸುತ್ತೆ. ಹಾಗೆ ಇದು ಚೆನ್ನಾಗಿದೆ, ಇದನ್ನು ಕೂಡ ವೇರ್ ಮಾಡಿದರೆ ಸೂಪರಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಇನ್ನೊಂದು ಯೆಲ್ಲೋಯಿಶ್ ಕಲರಲ್ಲಿ ಇತ್ತು, ಬಟ್ ಅದೇನೋ ಗೊತ್ತಿಲ್ಲ ನನಗೆ ಈ ಕಲರೇ ಇಷ್ಟ ಆಯಿತು. ಈ ಕಲರಲ್ಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಬೇರೆ ಬೇರೆ ಪ್ಯಾಟ್ರನಲ್ಲಿ ತೊಗೊಂಡಿದ್ದೀನಿ, ಬಟ್ ಇದು ನನಗಲ್ಲ, ಇದು ನಮ್ಮ ಮನೆಯವ್ರ ಅಕ್ಕಾಗಿ ಅಂತ ಹೇಳಿ ತೊಗೊಂಡಿದ್ದು ಅವರಿಗೆ ಅಂತ. ಇದು ನನಗೆ ಅಂತ, ಅಥವಾ ಇದು ಇದು ಇವೆರಡರಲ್ಲಿ ಯಾವುದಾದ್ರೂ ಅವ್ರಿಗೆ ಕೊಡ್ತೀನಿ. ಇದು ಅದು ಅಂತ ಹೇಳೋಕ್ಕಾಗಲ್ಲ, ಯಾವುದಾದ್ರು. ಹಾಗೆ ಇದು ಒಂದು ತೊಗೊಂಡೆ, ಆರೆಂಜ್ ವಿತ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ. ನನ್ನ ಹತ್ರ ಈ ಕಲರ್ ಒಂದು ಸೀರೆನೂ ಇರಲಿಲ್ಲ. ಚೆನ್ನಾಗಿದೆ ನಿಜವಾಗ್ಲೂ. ಬಾರ್ಡರು ಇದು ಎಲ್ಲ ಸೂಪರಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಈ ಕಾಂಬಿನೇಷನ್ಸಲ್ಲಿ ಒಂದು ತೊಗೊಂಡಿದ್ದೀನಿ. ಇದು ರೀಸೆಂಟಾಗಿ ಅವರು ವಿಡಿಯೋದಲ್ಲಿ ತೋರಿಸಿದ್ರು ಈ ಕಲರ್ ಕಾಂಬಿನೇಷನ್ ಸೀರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್. ಇದು ನನ್ನ ಮಗಳು ನನ್ನ ಮಗ ಎಲ್ಲರೂ ಇಷ್ಟಪಟ್ಟರು, ಚೆನ್ನಾಗಿದೆ ಅಮ್ಮ ಚೆನ್ನಾಗಿದೆ ಅಂತ. ನನಗೂ ಚೆನ್ನಾಗಿದೆ ಅನಿಸ್ತು. ಒಂಥರ ಲೆಮನ್ ಎಲ್ಲೋ ಅಂತಾರಲ್ಲ ಆ ಟೈಪಿಗೆ ಪರ್ಪಲ್ ಕಾಂಬಿನೇಷನ್ಸ್ ಇರೋದು. ಉಟ್ರೆ ಮಾತ್ರ ಒಳ್ಳೆ ಲುಕ್ ಕೊಡುತ್ತೆ ಇದು. ಇದೆಲ್ಲ ಉಟ್ಕೊಂಡು ನೋಡಿದ್ರೇ ಗೊತ್ತಾಗೋದು. ಆ್ಯಂಡ್ ಇದು ಒಂದು, ಇನ್ನೂ ಒಂದು, ಇದು ಅಷ್ಟೇ. ಇದು ನನಗಲ್ಲ, ಮನೆ ದೇವರಿಗೆ ಅಂತ ಹೇಳಿ ತೊಗೊಂಡಿದ್ದು ಈ ಸೀರೆ. ಸುಮಾರು ಶಾಪಿಂಗ್ ಆಯಿತು. ಅದೇ ಹೇಳಿದ್ವಲ್ಲ, ಒಂದೋ ಎರಡೋ ಮೂರೋ ಅಂದ್ಕೊಂಡು ಹೋದವಳು ಒಂದು 7 ಸಾರಿ ತೊಗೊಂಡಿದ್ದೀನಿ. ಇವಾಗ ಅಮ್ಮ ಮನೆಗೆ ಹೊರಡಬೇಕು, ಟೈಮ್ ಆಯಿತು. ಅಲ್ಲಿಂದ ಬಂದ್ವಾ ತುಂಬ ಅಂದರೆ ಸಾರಿ ಚಲೋ ಬಂದಿದ್ದಕ್ಕೂ ಅದಕ್ಕೂ ನಾಲ್ಗೆಲ್ಲ ಒಣಗ್ತಾಯಿತ್ತು ಫುಲ್ಲು. ನನ್ನ ಮಗಳು ಜ್ಯೂಸ್ ಮಾಡಿದ್ದಾಳೆ, ಕರ್ಬೂಜ ಹಣ್ಣಿನ ಜ್ಯೂಸ್. ಕುಟುಂಬ ನೋಡೋಕ್ಕಂತೂ ಸೂಪರಾಗಿದೆ ನೋಡಿ, ಸಖತ್ತಾಗಿ ಮಾಡಿದ್ಯಾ ಮಗಳು, ಸೂಪರಾಗಿದೆ ನೋಡೋಕ್ಕಂತೂ Super.
Thank you.
ಹೆಂಗಿದೆ ಮಗನೇ?
ಅದ್ಮೇಲೆ ಐಸ್ ಕ್ರೀಮ್ ಇಟ್ಟಿದ್ದು ಅಷ್ಟೇ.
ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫುಲ್ಲು ಶೆಕೆ ಆಗ್ತಾಯಿದೆ, ಫ್ಯಾನ್ ಹಾಕೋ ಮಗ.
ಓ ಮಾಡ್ತಾರೆ ಮಾಡ್ತಾರೆ.
ನಮ್ಮ ಅಮ್ಮಂಗೆ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಇವತ್ತು.
ಏನು?
ನಮ್ಮಮ್ಮ ಹೇಳೋ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮಗಳು ಇವತ್ತು ಅಂತ. ಒಂಥರ ಪಿಂಕ್ ಡ್ರೆಸ್ಸೇ ಹಂಗೆ, ಪಿಂಕ್ ಕಲರು ಲೈಟ್ ಕಲರು ಒಂಥರ ಫೇರಾಗಿ ಕಾಣಿಸ್ತೀವಿ ನಾವು ಲೈಟ್ ಕಲರ್ ಡ್ರೆಸ್ ಆದಷ್ಟು ಅಲ್ವಾ ಅಮ್ಮ?
ನಾನು ಫೇರ್ ಆಗೇ ಇದೆಯಮ್ಮ, ಇನ್ನೂ ಫೇರ್ ಆಗಿ ಕಾಣ್ತೀಯಮ್ಮ.
ಹಿಂಗೆ ನೋಡಿ ಹೇಳೋದು.
ಇರೋದೇ ಫೇರ್ ಆಗಿದೆಯಮ್ಮ ಅಷ್ಟೊಂದು.
ಅಳಿಯ ಬಂದ್ರು ಫೇರಾಗೇ ಇರೋದು ಅಲ್ವೇನವ?
ಹ್ಞೂ.
ಅವಾಗ ಇದು ಅಳಿಯಾರ್ಗೆ
ಅಲ್ಲ, ನಿನ್ನ ಮೊಮ್ಮಗಳಮ್ಮ ಅಲ್ಲಿ ನಿಖಿತಾ
ಅಕ್ಕ, ಹುಡುಗಿಯರ ಅಕ್ಕ ಇರಬೇಕು. ಕರಿ ನಿಮ್ಮ ಅಕ್ಕನ.
ಹಂಗೆ ಇಲ್ಲಿ ಕೇಳಮ್ಮಲ್ಲಿ ಅಲ್ಲಿ ನಿಖಿತಾ ಸಿಸ್ಟರ್ನ ನೋಡೋಕೆ ಹೋಗಿದ್ವಿ, ನಿಖಿತಾ ಅಕ್ಕ ಅವ್ರು ನೋಡೋಕೆ ಹೋಗಿದ್ವಲ್ಲ, ನೋಡ್ಕೊಂಡು ಅಲ್ಲೇ ಹೇಳ್ಬೇಕು ತಾನೆ ನಿನ್ನ ಮೊಮ್ಮಗಳು.
ಹಾ.
ಇಲ್ಲ ನಾವು ಇನ್ನೇನು ಆಟೋದ್ ಬೇಕಾದ್ರೆ ಅಮ್ಮ ನಿಖಿತಾ ಆಂಟಿಯವರು ವೀಡಿಯೋದಲ್ಲಿ ನೋಡೋದ್ಕಿಂತ ಎದುರುಗಡೆನೆ ತುಂಬ ಚೆನ್ನಾಗವ್ರಮ್ಮ ಅಂತಾಳೆ. ನಾನು ಅವಾಗ ಅವ್ರಿಗೆ ಹೇಳಿದೆ, ಅವ್ರು ಅಲ್ಲಿಂದಲೇ ಪ್ಲೈನ್ ಕಿಸ್ ಕೊಟ್ಟರು. ಅಲ್ಲೇ ಹೇಳಬೇಕು ಆಂಟಿ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ. ನನ್ನ ಮಗಳಿಗೆ ನಾಚಿಕೆ ಹೇಳೋದಕ್ಕೆ, ನಿಜವಾಗ್ಲೂ ಅವ್ರು ಎದುರುಗಡೆ ನೋಡೋಕೆ ತುಂಬ ಚೆನ್ನಾಗವ್ರೆ. ಸಖತ್ ಹೈಟು ಇದ್ದಾರಮ್ಮ. ನಾನು ಅವ್ರ ಕಿವಿಗೆ ಬರ್ತೀನಿ ಕಣಮ್ಮ.
ನನ್ನ ಕುಳ್ಳಿ ಅವರು ನಾವು ಹತ್ರ ನಿಂತ್ರೆ ನಾನು ಅವ್ರ ಕಿವಿ ಹತ್ರ ಇದ್ದೀನಿ ಕಣವ.
ಇಷ್ಟೇ ಇರೋದು ಅಮ್ಮ ಅವ್ರಿಗೆ.
ಅವ್ರು ಹೈಟ್ ಇದ್ದಾರೆ, ಹೈಟ್ ಇರೋದಕ್ಕೆ ಅವ್ರು ಸೀರೆ ಉಟ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಯಾಕಂದರೆ ಸೀರೆ ಲೆಂತಾಗಿ ಉದ್ದು ಕಾಣಿಸುತ್ತಲ್ಲ, ನಾವು ಸೀರೆ ಉಟ್ರೆ ಅರ್ಧ ಒಳಗಡೆನೆ ಹೊಟ್ಟೋಗ್ಬಿಡುತ್ತೆ, ಇನ್ನು ಅರ್ಧ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನಮ್ಗಳಿಗೆ ಸೀರೆ.
ಹೌದಾ?
ಬಟ್ ಅವ್ರು ಸೀರೆ ಉಟ್ರು ತುಂಬ ಚೆನ್ನಾಗಿ ಕಾಣಿಸ್ತಾರೆ, ನಿಜವಾಗ್ಲೂ ಚೆನ್ನಾಗಿದ್ದಾರೆ.
ಹೋಗ್ಲಿ ಬಾರವ, ಕಾಲಿಗೆ ಕಟ್ಟಣ ಮರಕ್ಕೆ ಕಟ್ಬಿಟ್ಟು ಊಟ ಮಾಡೋಣ.
ಮೊಮ್ಮಗಳಿಗೆ ಬಂದಿದ ತಕ್ಷಣ ತಲೆ ಬಚ್ತಾ ಇದ್ದಾರೆ. ಇವಾಗ ನಾವು ಸ್ಯಾರಿ ಶಾಪಿಂಗ್ ಏನೇನು ಮಾಡಿದ್ವಿ ಅಂತ ಫಸ್ಟ್ ಅಮ್ಮಂಗೆ ತೋರಿಸ್ತೀವಿ.
ತಳವ, ನಿಮ್ಮ ಅಪ್ಪರಿಗೆ ಊಟ ಕೊಟ್ಬಿಡ್ತೀನಿ ಫಸ್ಟು, ಆಮೇಲೆ ನಿಧಾನಕ್ಕೆ ನಾವು ನೋಡ್ಕೊಳ್ಳೋಣ. ಅವಾಗ ಏ ಬುಡ್ಸ್ಬಿಟ್ಟು ಕೊಟ್ಬಿಡ್ತೀನಿ ಊಟನ, ಇಲ್ಲಾಂದ್ರೆ ಬೈಸ್ಕೋಬೇಕಾಯ್ತದೆ.
ನಮ್ಮಪ್ಪ ಮಲ್ಗೋರಲ್ಲ ಅಂದ್ಬಿಟ್ಟು ಸುಮ್ಮನೆ ಅದೇ.
ಊಟ ಕೊಟ್ಬಿಟ್ರೆ ನಮ್ಗೆ ನೆಮ್ಮದಿ, ಎಷ್ಟೊತ್ತಾದರೂ ನಾವು ನಿಧಾನಕ್ಕೆ ನೋಡ್ಕೋಬೋದು. ಈಗೇನಾಗುತ್ತೆ ಗೊತ್ತಾ, ಊಟ ಕೊಡ್ಬೇಕಲ್ಲಪ್ಪ, ಬೈತಾರಲ್ಲನಪ್ಪ ಅನ್ನೋದು ಸರಿಯಾಗಿ ನೋಡೋಕ್ಕೆ ಆಗಲ್ಲ ನಾವು.
Special dish order.
ಏನೋ ಅದು, ಏನೋ ಅದು?
ಅಯ್ಯೋ ತಾತನ ಎಬ್ಬರ್ಸ್ತೀನಿ ರವ.
ನಾನೇ ತಿನ್ನಿಸ್ತೀನಿ ನಮ್ಮವ್ಗೆ.
ಯವ್ವ ಚಂಪಕಲಿ.
See hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನಲ್ಲಿ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ಬೆಳಗ್ಗೆಯಿಂದಲೇ. ಇವತ್ತು ಟ್ಯೂಸ್ಡೇ, ಬೆಳಗ್ಗೆನೇ ನಮ್ಮ ಮನೆ ಕೆಲಸ ಶುರು ಆಗಿದೆ. ಎದ್ದಿದ ತಕ್ಷಣ ಒಂದು ಲೋಟ ಟೀ ಅಪ್ಪನಿಗೆ ಕೊಟ್ಟಿದ್ದಾಯಿತು. ಈಗ ನಮ್ಮ ಟೈಮ್ ಗಂಜಿ ಕುಡಿಯೋದು. ಗಂಜಿ ನಮಗೆಲ್ಲ, ಆಮೇಲೆ ತಿಂಡಿ, ಆಮೇಲೆ ಮತ್ತೊಂದು ಮಗದೊಂದು ಅನ್ನಂಗಿಲ್ಲ. ಏನು ಅಡುಗೆ ಏನು ಮಾಡೋಂಗಿಲ್ಲ. ನಿನ್ನೆ ನಮ್ಮಮ್ಮ ನಾವು ಬರ್ತೀವಿ ಅಂದ್ಬಿಟ್ಟು ಪಾಪ ಏನೆಲ್ಲ ಬೇಳೆ ಸಾರೆಲ್ಲ ಮಾಡಿ ಎಲ್ಲ ರೆಡಿ ಮಾಡಿಟ್ಟವ್ರು.
ಮೊದಲು ತಿಂಡಿ ಮಾಡೋಣ ಬರವ.
ಯಾರು ಒಬ್ಬರು ಊಟ ಮಾಡಲಿಲ್ಲ, ಎಲ್ಲ ಹಂಗೆ.
ಹಂಗೆ ಸಾರು ಹಂಗೆ ಇದೆ, ಮಧ್ಯಾಹ್ನಕ್ಕೆ ಸಾರು ಮಾಡ್ಕೊಳ್ಳೋದು ಬೇಡ,
ಹ್ಞೂ.
ಇದು ಮಾಡೋದು.
ಅಮ್ಮ ಮನೆಗೆ ಬಂತು ಅಂದರೆ ನಾನಂತೂ ಫುಲ್ ಫ್ರೀ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೂ ಫ್ರೀಡಮ್ ಅಂತ ನನಗನ್ನಿಸ್ತಾ ಇರುತ್ತೆ. ಯಾಕಂದರೆ ಒಂದು ಅಡುಗೆ ಮಾಡೋಂಗಿಲ್ಲ, ತಿಂಡಿ ಮಾಡೋಂಗಿಲ್ಲ, ಮತ್ತು ಏನು ಎತ್ತ ಯಾವುದ್ರ ಬಗ್ಗೆಯೂ ಟೆನ್ಷನ್ ಇಲ್ಲ. ಎದ್ದಿದ ತಕ್ಷಣ ಅಮ್ಮ ಎಲ್ಲ ಮಾಡಿಕೊಡ್ತಾರೆ. ಜಸ್ಟ್ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರೆ ಮುಗ್ದೋಗ್ಬಿಡುತ್ತೆ. ಅಮ್ಮ ಇಲ್ಲಿ ಫಸ್ಟು ಬೆಳಿಗ್ಗೆ ಎದ್ದಿದ ತಕ್ಷಣ ಎಲ್ಲರಿಗೂ ಅಷ್ಟೇ ಒಂದೊಂದು ಲೋಟ ಗಂಜಿ ಕೊಡ್ತಾರೆ. ಅದನ್ನು ಯಾಕಂದರೆ ನಾನು ಮೊದಲಿಂದ ಮನೇಲೂ ಹಾಗೆ ಕುಡಿಯೋದ್ರಿಂದ ಇಲ್ಲೂ ಅಷ್ಟೇ ಅಮ್ಮ ಅಪ್ಪ ಎಲ್ಲರೂ ಕೂಡ ಮಾಲ್ಟ್ ಮಾಡಿಕೊಂಡೇ ಕುಡಿತಾ ಇರ್ತಾರೆ. ಅದರಲ್ಲಂತೂ ಅಮ್ಮನಿಗೆ ನಾನು ಮಾಡುವಂಥ ಸಿರಿ ಮನೆ ಮಲ್ಟಿಗ್ರೇನ್ ಮಾಲ್ಟ್ ತುಂಬ ಇಷ್ಟಪಡ್ತಾರೆ. ಈಗಿಂದಲ್ಲ, ನಾನು ಮೊದಲಿಂದನೂ ನಾವು ಇದೇ ಅಭ್ಯಾಸ ಮಾಡ್ಕೊಂಡು ಬಂದಿರೋದ್ರಿಂದ ಅತಿ ಹೆಚ್ಚು ಸಮ್ಮರ್ ಟೈಮಲ್ಲಿ ಕುಡಿತಾ ಇರ್ತೀವಿ. ಯಾಕಂದರೆ ಬಾಡಿಗೆ ತುಂಬಾ ತಂಪು. ಯಾಕಂದ್ರೆ ರಾತ್ರಿಯೇ ಮಾಡಿಟ್ಬಿಟ್ಟಿರ್ತಾರೆ ಅಮ್ಮ, ಬೆಳಿಗ್ಗೆ ಎದ್ದು ಜಸ್ಟು ಮಜ್ಜಿಗೆನ ಮಿಕ್ಸ್ ಮಾಡಿಕೊಂಡು ಕುಡಿಯೋವಂಥದ್ದಿರುತ್ತೆ. ಇನ್ನು ಮಳೆಗಾಲ ಚಳಿಗಾಲ ಅಂತಂದಾಗ ಆ ಟೈಮಲ್ಲಿ ಬರೀ ನಾನು ಬರೀ ಅಂಬ್ಲಿ ಮಾಡಿಕೊಂಡು ಕುಡಿಯೋ ಥರ, ಅದಕ್ಕೆ ಮಜ್ಜಿಗೆ ಎಲ್ಲ ಏನೂ ಹಾಕೋಕ್ಕೆ ಹೋಗಲ್ಲ, ಆ ಥರ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಬಟ್ ಇವಾಗ ಮಕ್ಕಳಿಗೆ ಎಲ್ಲರಿಗೂ ಕುಡಿಸ್ತಾರಮ್ಮ, ಅದಕ್ಕೆ ಬೆಳಗ್ಗೆನೇ ಎಲ್ಲರೂ ಎದ್ದಿದ ತಕ್ಷಣ ಫಸ್ಟು ಒಂದೊಂದು ಗ್ಲಾಸ್ ಪೂರ್ತಿ ಗಂಜಿ ಕುಡ್ದಾಯಿತು. ಆನಂತರ ಅಪ್ಪಂಗೂ ಅಮ್ಮ ಟೀ ಮಾಡಿಕೊಟ್ಟಿದ್ರು. ಅಪ್ಪಂಗಂತೂ ಈಗ ಟೀ ಇರಲೇಬೇಕು ಅನ್ನೋ ಥರ ಆಗಿಬಿಟ್ಟಿದೆ. ಅದಾದಮೇಲೆ ಸುಮಾರು ಒಂದು 10 ಗಂಟೆ ಮೇಲೆ ಮತ್ತೆ ತಿಂಡಿ ಕೇಳೇ ಕೇಳ್ತಾರೆ ಅಪ್ಪಂಗೆ ಮತ್ತು ನಮ್ಮ ಅಂಗಡಿ ಹುಡುಗರಿಗೆ ಎಲ್ಲ ತಿಂಡಿ ಬೇಕು, ಅವ್ರಿಗೋಸ್ಕರ ಅಂತಲೇ ಇಲ್ಲಿ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲನೂ ಕೂಡ ರೆಡಿ ಆಗ್ತಾಯಿರೋದು. ಇದು ಅಮ್ಮ ಮಾಡೋ ಸಿಂಪಲ್ ಸಾಂಬಾರು.
ಒಂಥರ ಅಪ್ಪಂಗೆ ಇಷ್ಟ ಆಗುತ್ತೆ ಇದು, ಚೆನ್ನಾಗಿರುತ್ತೆ, ನಮಗೂ ಇಷ್ಟ. ಬಟ್ ನಮಗಿದನ್ನು ಟೊಮೆಟೊ ಸಾರು ಅಂತಲೇ ನಾನು ಕರೆಯೋದಕ್ಕೆ ಇಷ್ಟಪಡ್ತೀನಿ. ನಮ್ಮಮ್ಮ ಏನು ಮಾಡಿದ್ರು ನಮಗೆ ತುಂಬ ಇಷ್ಟ ಆಗುತ್ತೆ. ಟೊಮೆಟೊ ಎಲ್ಲನೂ ಅಮ್ಮ ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಎಲ್ಲನೂ ಕೂಡ, ಧನಿಯಾ ಪುಡಿ, ಖಾರ ಪುಡಿ ಎಲ್ಲ ಅವರದೇ ಆದಂಥ ಒಂದು ವಿಧಾನದಲ್ಲಿ ಅಮ್ಮ ಮಾಡ್ತಾರೆ. ಏನೂ ರುಬ್ಬೋದಕ್ಕೆ ಹೋಗೋಲ್ಲ, ಕಾಯಿ ಎಲ್ಲ ರುಬ್ಬೋದಕ್ಕೆ ಹೋಗೋದಿಲ್ಲ, ಅದಕ್ಕೆ ಬೇಳೆ ಥರ ಅದೆಲ್ಲ ಏನೂ ಹಾಕಲ್ಲ, ಜಸ್ಟು ಅಷ್ಟೇ ಹಾಕಿ ಮಾಡ್ತಾರೆ. ತಿಳಿ ಸಾರು ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇಡ್ಲಿಗೆ. ಅಮ್ಮ ಒಂದು ಕಡೆ ಸಾಂಬಾರೆಲ್ಲ ರೆಡಿ ಮಾಡಿಕೊಂಡ್ರು, ನಾನು ಒಂದು ಕಡೆ ಎಲ್ಲ ಚಟ್ನಿಗೆ ರೆಡಿ ಮಾಡಿಕೊಂಡೆ. ಆನಂತರ ಇಲ್ಲಿ ಇಡ್ಲಿನೂ ಕೂಡ ಅಮ್ಮ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಇದು ನಾನು ಹೊಸದಾಗಿ ತೊಗೊಂಡಿದ್ದಂಥದ್ದು ಕುಕ್ವೇರು. ಅದನ್ನು ನಾನು ಇಡ್ಲಿ ಮಾಡಿದ್ರೆ ಯಾವ ರೀತಿಯಾಗಿ ಆಗುತ್ತೆ ಪ್ಲೇಟಲ್ಲಿ ನೋಡಬೇಕಿತ್ತು. ಯಾಕಂದರೆ ಇದರಲ್ಲಿ ಹೋಲ್ಸ್ ಇತ್ತು, ಈ ಪ್ಲೇಟಲ್ಲಿ ಹೋಲ್ಸ್ ಇರೋದ್ರಿಂದ ಯಾವ ರೀತಿಯಾಗಿ ಬೇಗ ಕ್ವಿಕ್ಕಾಗಿ ಬೇಯುತ್ತೆ ಇಲ್ಲ ನೋಡೋಣ ಅಂಥೇಳಿ ಏನು ಪಾತ್ರೆ ಬಂದಿತ್ತು. ಬಂದಾಗಲೇ ನಾನು ಅಮ್ಮ ಮನೆಯಲ್ಲೇ ಅದರಲ್ಲಿ ಅಡುಗೆ ಎಲ್ಲ ಮಾಡಿಸಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇಡ್ಲಿ ಆಯಿತು, ಬೇಗನೆ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಅದು ಹೋಲ್ಸ್ ಇರೋದ್ರಿಂದ ಬೇಗ ಕುಕ್ ಆಗುತ್ತೆ, ಒಳಗಡೆ ಎಲ್ಲನೂ ಕೂಡ ಕಂಪ್ಲೀಟು ಚೆನ್ನಾಗಿ ಬೆಂದಿರುತ್ತೆ, ಎಲ್ಲೂ ಕೂಡ ಹಿಟ್ಟಿಟ್ಟು ಅಂತ ಅನಿಸಲ್ಲ.
ಫೈನಲ್ ಅಮ್ಮ ಇಡ್ಲಿ ಸಾಂಬಾರ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಇಡ್ಲಿ ಸಾರು, ಎಣ್ಗಾಯಿ ಗೊಜ್ಜು ಕೂಡ ಇದೆ,
ಇದು ಎಣ್ಬರ್ತಕಾಯಿ ಓದಿ ಸ್ವಲ್ಪನೇ ಮಾಡ್ತಿದ್ದು ಚಟ್ನಿ
ಚಟ್ನಿ ಎಲ್ಲ ಮಾಡ್ತಾ ಇದ್ದಾರೆ.
ಸಾಕಷ್ಟೆ.
ಇವತ್ತು ಅಡುಗೆ ಏನು ಮಾಡೋದೇ ಬೇಡ ಅನ್ನಂಗಾಗಿದೆ. ಇನ್ನು ಸೊಳ್ಳೆ ಕಚ್ಚೈತೆ ನಂಗೆ ಕಣ್ಣತ್ರ, ಗೊತ್ತಮ್ಮ?
ಅದು ಮುತ್ತಿಕ್ಕಾಗಿ ಬಂದದಿ.
ಹ್ಞೂ, ಅದು ಇಲ್ಲಿ ನಾನು ಏನಿದು ವೈಟ್ ವೈಟಾಗಿ ಕಾಣಿಸ್ತು.
ಹ್ಞೂ ಸುಷ್ಮಾ ಅಂದ್ಬಿಟ್ಟು ಮುತ್ತು ಕೊಟ್ಟದೆ, ನೀನು ನೋಡ್ಕೊಂಡಿಲ್ಲ.
ಇಲ್ಲ, ನಾನು ಕೊಡ್ಬೋದಿತ್ತು ಅದಕ್ಕೆ.
ಕೊಡ್ಬೋದಾಗಿ.
ಛೇ ಛೇ, ನನ್ನ ಮಗಳನ್ನ ಎದ್ದು ಬಂದಿದ್ದಾಯಿತು. ಈಗ ಅಲ್ಲಿ ಇಡ್ಲಿ ಸಾಂಬಾರ್ ಇವೆಲ್ಲನೂ ಕೂಡ ರೆಡಿ ಆಗ್ತಾ ಇದೆ. ನಾವೇನಿದ್ರು ತಿನ್ನೋದಷ್ಟೇ, ಕಾಯಿ ತುರ್ದು ಕೊಟ್ವಿ, ಗಂಜಿ ಕುಡಿದ್ವಿ, ಅಷ್ಟೇ ನಮ್ಮ ಕೆಲಸ, ಇನ್ನೇನೂ ಇಲ್ಲ ಫ್ರೆಂಡ್ಸ್. ಆಮೇಲೆ ಸೀರೆ ನೋಡಬೇಕು. ರಾತ್ರಿ ನಾನು ಬಂದಾಗ ಆ ವೀಡಿಯೋ ಮಾಡಿದೆ, ಅಂದರೆ ಸೀರೆ ನೋಡೋದು ಮಾಡಲಿಲ್ಲ, ಜಸ್ಟ್ ನಮ್ಮಮ್ಮ ಬಂದಾಗ ಏನು ಮಾಡ್ತಿದ್ರು ಎತ್ತು ಮಾಡ್ತಿದ್ರು ಅಂತ ಹೇಳಿ ಶುರು ಮಾಡಿದೆ. ನಮ್ಮಮ್ಮ
ಬೆಳ್ಳುಳ್ಳಿ ಇಲ್ಲಿ ಅದೇ ಅಲ್ಲಿ ಹೋಯ್ತಾ ಇದ್ದೀನಿ.
ಮರ್ತೋಯ್ತವ್ರೆ. ಈ ಥರ ಮುಚ್ಚಿಡ್ಬೋದು ನೋಡಮ್ಮ, ಅದು ನೀನೇನು ಉಕ್ಕಲ್ಲ, ಪ್ಲೇಟ್ ಐತಲ್ಲ, ಏನೂ ಇಲ್ಲ, ಹೋಲ್ಸ್ ಇರೋದ್ರಿಂದ ಹೋಲ್ ಐತಲ್ಲ, ಅದೇ ಮಾಮೂಲಿ ಪ್ಲೇಟ್ ಇಡೋ ಹಬೆಗೆ ಅದು ಮೇಲ್ಗಡೆ ಉಕ್ಕೊಂಬಂದ್ಬಿಡುತ್ತೆ, ಇದು ಉಕ್ಕಲ್ಲ.
ಬೆಳ್ಳುಳ್ಳಿ ಇಲ್ಲ. ಹೌದು ಹೌದು, ಉಕ್ಕಲ್ಲ ನೋಡು, ಒಳಗೆ. ಹಾಂ, ಒಳಗೆ ಬೇಯ್ಕೋತದೆ. ಚೆನ್ನಾಗಿ ಚೆನ್ನಾಗಿ ಇದು ಇಲ್ಲಿ ನೋಡಿ, ಇಲ್ಲಿ ಗ್ಯಾಸ್ ಹೋಯ್ತಾ ಇರ್ತದೆ.
ಹೊಸ ಪಾತ್ರೆಯಲ್ಲಿ ಅಡುಗೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ನಮ್ಮಮ್ಮನಿಗೆ,
ಹ್ಞೂ, ಇನ್ನೇ ನಮಗೆ ಇವೆಲ್ಲ ನಮ್ಗೆ ಏನವ ಗೊತ್ತು,
ಯಾವ ರೀತಿಯಾಗಿ ಮಾಡಬೇಕು ಏನು ಎತ್ತ ಅಂತ ಹೇಳಿ.
ನಮಗೆ ನೀವೆಲ್ಲ ಗೊತ್ತಿರಲ್ವಲ್ಲ.
ಅದೇನೋ ಹೊಸದು ತಂದರೆ ಏನಾದರೂ ಫಸ್ಟ್ ಯೂಸ್ ಮಾಡಿ ನೋಡಿ ಎಲ್ಲನೂ ಮಾಡಿಬಿಡ್ಬೇಕು, ಆಮೇಲೆ ತಗ ಸೈಡ್ ಇಡಬೇಕು. ಆಮೇಲೆ ಹಳೆ ಪಾತ್ರೆಗಳು ಫಸ್ಟ್ ಏನಿದೆ ಅವು ಸ್ಟೀಲ್ ಪಾತ್ರೆಗಳು ಅವೆಲ್ಲ ಇರೋವೆಲ್ಲ ಹಳೇದು ಮಾಡ್ಬಿಟ್ಟು ಬಿಸಾಕ್ಬಿಟ್ಟು ನೆಕ್ಸ್ಟ್ ಇವನ್ನ ಯೂಸ್ ಮಾಡ್ಕೋಬೇಕು. ಹಂಗೆ ನಮ್ಮಮ್ಮ ಅಂತೂ ಎಲ್ಲ ಹಾಗೆ ಇಡು, ಯೂಸ್ ಮಾಡಬೇಡ, ಒಂದಕ್ಕೆ ಎಲ್ಲನೂ ಮಕ್ಕಳು ದೊಡ್ಡವಾಯ್ತಾ ಆಯ್ತಾ ಅವಾಗ ಯೂಸ್ ಮಾಡ್ಕೋ, ಇವಾಗ ಇರೋದು ಇಷ್ಟಕ್ಕೆ ಇಷ್ಟೇ ಸಾಕು ಅಂತ. ನಾವು ಹಂಗಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಹೆಂಗೆ ಅಂದರೆ ಯಾರು ಹೆಂಗೋ ಏನೋ ಗೊತ್ತಿಲ್ಲ, ಏನೇ ಹೊಸದು ತಂದರು ಯಾವುದೇ ತಂದರು ಫಸ್ಟು ಎಲ್ಲ ನೀಟಾಗಿ ಯೂಸ್ ಮಾಡಿ ಇಡಬೇಕು. ನಾವೇ ಇರೋದು ಗ್ಯಾರಂಟಿ ಇಲ್ವಂತೆ, ಇನ್ನು ಪಾತ್ರೆಗಳು ಬೇರೆ ಇಟ್ಕೋಬೇಕಂತೆ, ಹಂಗಾಗಿ ಸೀನೇ ಇಲ್ಲ.
ಹಾಗೆಲ್ಲ ಪಾತ್ರೆ ಇಡೋದು, ಮುಂದಕ್ಕೆ ಕಾಯ್ತವೆ ಅನ್ನೋದು ಅವೆಲ್ಲ ಸೀನ್ ಇಲ್ಲ. ಈಗ ನಾವಿದೀವ, ಯೂಸ್ ಮಾಡ್ಕೋಬೇಕು, ತಿನ್ನಬೇಕು, ಉಣ್ಬೇಕು ಅಷ್ಟೇ. ನಮ್ಮಮ್ಮ ಮಾತ್ರ ಹಂಗಲ್ಲ. ನಮ್ಮಮ್ಮನ ಪಾತ್ರೆಗಳು ನಿಮಗೆ ತೋರಿಸ್ಬೇಕು, ಮೇಲ್ಗಡೆ ರೂಮ್ ಮೇಲೆ ಎಲ್ಲ ಹೆಂಗೆ ತುಂಬಿಸಿಟ್ಟವ್ರೆ ಅಂತ ತೆಗಿಯೋದಕ್ಕೆ ಅಳ್ತಾರೆ ಪೂರ್ತಿ. ಆ ಲೆವೆಲಿಗೆ ಅಷ್ಟು ಪಾತ್ರೆ ತುಂಬಿಸಿಟ್ಕೊಂಡವ್ರೆ. ನಮ್ಮಮ್ಮ ಯಾವಾಗಲೂ ಅಷ್ಟೇ ಹೊಸದನ್ನು ಹೊಸ ಥರನೇ ಇಟ್ಕೊಳ್ಳೋಕೆ ಇಷ್ಟಪಡ್ತಾರೆ. ಚಾಪೆ ಕೂಗ್ತವ್ರೆ, ಅದನ್ನು ಹಳೇದು ಮಾಡೋಕ್ಕೆ ಮನಸ್ಸೇ ಆಗಲ್ಲ ಅಲ್ವಮ್ಮ?
ಅಲ್ಲ, ದುಡ್ಡು ಕೊಟ್ರೆ ಹೊಸ ಬೇಜಾನ್ ಸಿಗ್ತಾವ, ಹಳೆ ಸಿಗಲ್ವೇ?
ಅದಕ್ಕೆ ಇದು ಡೈಲಾಗು, ಪಂಚಿಂಗ್ ಡೈಲಾಗ್ ಅಂದರೆ ಹಿಂಗು ಹಿಂಗೂ ಡೈಲಾಗ್ ಕೊಡ್ಬೋದು.
ಹಂಗೆ ಅಂದ್ಬಿಟ್ಟು ಹಳೆವೆಲ್ಲ ಬಿಸಾಕಾಯ್ತದೇನವ? ಹಳೆ ಸಿಗಲ್ಲ. ದುಡ್ಡು ಕೊಟ್ರೆ ಎಂಥದ್ದು ಬೇಕು, ಕಣ್ಣಾಗ ಬೇಕಾ ಸಿಗ್ತದೆ ಹೊಸದು. ಹಳೆ ಸಿಗ್ತದ?
ಹೊಸ ಹೊಸ ಟ್ರೆಂಡ್ಗಳು ಬರ್ತಾ ಇರ್ತವೆ, ಹಳೆ ಟ್ರೆಂಡ್ ಬರಲ್ಲ.
ಬರ್ತಾ ಇರ್ತವೆ. ಈಗ ನೋಡು, ಈಗ ಸೀರೆಗಳು ಇದು ಎಷ್ಟು ವರ್ಷದ ಹೇಳು? ನೀನು 6 ವರ್ಷದ ಮಗನೋ 7 ವರ್ಷದ ಮಗನೋ, ನಿನ್ನ ಮಗಳು ಆಲೆ 13 ವರ್ಷದವಳು. ಆದರೂ ಈ ಸೀರೆ ಅದ. ಈಗ ಈ ಸೀರೆ ಟೆಂಡ್ ಬರ್ತದ?
ಬರಲ್ಲ, ಈಗ ಬರೋದಿಲ್ಲ.
ಬರಲ್ಲ.
ಅದಕ್ಕೆ ನೀವು ಅದೇ ಟೇಸ್ಟ್ ಅದೇ ರುಚಿಲಿರೋದಕ್ಕೆ ನಮ್ಮಮ್ಮ ಹಾಗೆ. ನಮ್ಮಮ್ಮ ತುಂಬ ಸಿಂಪಲ್ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸಿಂಪಲ್.
ಅದಕ್ಕೆ
ಯಾಕಂದರೆ ಹೊಸ ತೆಗೆದ್ರೆ ಹಾಳಾಗೋಯ್ತವೆ ಅಂತ ಹಳೆ ಟ್ರೆಂಡಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ. ಇನ್ನೂ ಅವ್ರು ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ಇದ್ದಾರೆ, ಕಲರ್ಗೆ ಬಂದಿಲ್ಲ ನಮ್ಮಮ್ಮ.
ಅಲ್ಲ, ವೈಟ್ ಆ್ಯಂಡ್ ಬ್ಲ್ಯಾಕ್ ಹೋಗಿ ಬರ್ತೀನಿ. ಏನಪ್ಪ ಅಂದ್ರೆ ಅವು ಹಾಳಾದ್ರೆ ಬಿಸಾಕ್ಬಿಟ್ಟು ಹೊಸ ಹೊಸವು ಎತ್ಕೋಬೋದು. ಅವು ಮಡಿಕೊಂಡು ಹೊಸವು ಯೂಸ್ ಮಾಡಿದ್ರೆ ಅವು ಹಳೆವು ಹಾಗೆ ಆಯ್ತವಲ್ಲ.
ಮತ್ತೆ ಇನ್ಯಾವಾಗ ಹೊಸದು ಯೂಸ್ ಮಾಡ್ತೀಯಮ್ಮ?
ಹೊಸದು ಯೂಸ್ ಅವು ಹಳೆ ಹೋದಾಗ ಎತ್ಕೊಂಡು ಹೊಸದು ಯೂಸ್ ಮಾಡೋದು.
ಯಾವಾಗ ಯೂಸ್ ಮಾಡ್ತೀಯ ಹೇಳು? ಅದು ಈ ಕಾಲಕ್ಕೆ ಹೋಗಲ್ಲ ಪಾತ್ರೆಗಳು, ನಾವೇ ಕಳಿಸ್ಬೇಕು. ಮಿನಿಮಮ್ ಒಂದೊಂದು ಪಾತ್ರೆಗೆ ಒಂದು 5 ವರ್ಷ ಬೇಡ, 10 ವರ್ಷ ಸಾಕಲ್ವಾ? ಕಳಿಸ್ಬೇಕು ತಾನೆ. ನಮ್ಮಮ್ಮ ಹ್ಞೂ ಇಲ್ಲ ಬೇಕಾದ್ರೆ ಇನ್ನೂ 30 ವರ್ಷ ಆದರೂ ಇಟ್ಟಿರ್ತಾರೆ.
ಅದೆಲ್ಲ 33 ವರ್ಷದ ನಿಮ್ಮ ಅಣ್ಣ ಹುಟ್ಟಾಗ ತಗೊಂಡಿರೋ ಪಾತ್ರೆ.
ಅದನ್ನೇ ನಾನು ಹೇಳ್ತಾ ಇರೋದು.
ನೀನ್ ಹುಟ್ಟು ತಗೊಂಡಿದ್ದದು ಪ್ಲಾಸ್ಟಿಕ್ ಬೋಸಿನೇ ಮಡಗಿದ್ದೀನಂತೆ.
ನೋಡಿ, 33 ವರ್ಷ ಆದರೂ ಕೂಡ ಇನ್ನೂ ಪ್ಲಾಸ್ಟಿಕ್ ಬೌಲ್ ಇಟ್ಟವ್ರೆ ಅಂದರೆ ನಮ್ಮಮ್ಮ ಯಾವ ಲೆವೆಲಿಗೆ ಗ್ರೇಟ್ ಅಂತ. ಆ ಲೆವೆಲಿಗೆ ಪ್ರತಿಯೊಂದನ್ನು ಕಾಪಾಡ್ಕೊತಾರೆ. ಫಸ್ಟ್ ಏನನ್ನು ವೇಸ್ಟ್ ಮಾಡಲ್ಲ. ನಾವು ಬಂದ್ರೇ ನಮ್ಮಮ್ಮ ಮನೇಲಿ ಏನೇ ಇದ್ರೂ ಹಾಳಾಗುತ್ತೆ ಅನ್ನೋದು ಬಿಟ್ಟರೆ ನಮ್ಮಮ್ಮ ಮಾತ್ರ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಎಲ್ಲನೂ ಅಷ್ಟೇ, ಅವರಷ್ಟು ಕೇರಾಗಿ ಇಟ್ಕೊಳಕ್ಕೆ ನಮ್ಮ ಕೈಲಿ ನಿಜ ಆಗಲ್ಲ. ಗಿಡಗಳ್ನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಇಟ್ಕೊತಾರೆ, ನಮ್ಮ ಹತ್ರ ಕಷ್ಟ. ಈಗ ಅಮ್ಮ ಚಟ್ನಿ ರುಬ್ಬಬೇಕು, ನಾನು ಮಾತು ನಿಲ್ಲಿಸ್ತೀನಿ. ರುಬ್ಬಮ್ಮ.
ಅದಕ್ಕೆ ಸೌಂಡು ಇಡ್ಲಿನೂ ಮಾಡ್ಕೋಬೋದು. ಇಡ್ಲಿ ಪ್ಲೇಟ್ ಎತ್ತಿದ್ರೆ ಸಾಂಬಾರು ಮಾಡ್ಕೋಬೋದು, ಚಿಕನ್ ಗ್ರೇವಿ ಮಾಡ್ಬೋದು, ಚಿಕನ್ ಚಾಪ್ಸ್ ಮಾಡ್ಕೋಬೋದು.
ಚೆನ್ನಾಗಿದೆ ಇದು, 2 in 1 ಥರ ಫ್ರೆಂಡ್ಸ್ ಇದು. ನಿಮ್ಗೆ ಯಾರಾದರೂ ಬೇಕು ಅಂದರೆ ನೀವು ತೊಗೋಬೋದು.
ಇದು ಬೇಕಾದ್ರೆ ಇದು ಬೋಂಡ ವಡೆ ಎಲ್ಲ ಮಾಡ್ಕೋಬೋದು, ಎಣ್ಣೆನೂ ಹಾಕೊಂಡು. ಚೆನ್ನಾಗಿದೆಯಲ್ಲ ಕಡಾಯ್ದು.
ಇದು ಕಡಾಯಿ ಥರನೂ ಯೂಸ್ ಮಾಡ್ಕೋಬೋದು, ಅಡುಗೆ ಮಾಡೋದಕ್ಕೆ ಪಾತ್ರೆ ಥರನೂ ಯೂಸ್ ಮಾಡ್ಕೋಬೋದು. ಯಾಕಂದರೆ ವಿತ್ ಲಿಡ್ ಇದೆ.
ಬಾಣ್ಲಿ ಥರನೂ ಯೂಸ್ ಮಾಡ್ಬೋದು. ಸಖತ್ತಾಗದೆ.
ಜೊತೆಗೆ ಇಡ್ಲಿ ಪಾತ್ರೆನೂ ಮಾಡ್ಕೋಬೋದು. ಚೆನ್ನಾಗಿದೆ. 14 ಇಡ್ಲಿ ಆಗುತ್ತೆ. ಯಾರಾದರೂ ಇಬ್ಬರೇ ಮನೇಲಿ ಇರ್ತಾರಲ್ಲ, ಅವ್ರಿಗೆ 3-4 ಪಾತ್ರೆ ತೊಗೊಳ್ಳೋ ಅವಶ್ಯಕತೆನೇ ಇಲ್ಲ. ಈ ಥರದ್ದು ಒಂದು ಪಾತ್ರೆ ತೊಗೊಂಡ್ರೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಇನ್ನೇನಿಲ್ಲ.
ಇವಾಗ ಇಡ್ಲಿ ಆಯ್ತಾ, ಪ್ಲೇಟ್ ಎತ್ತು ಬಿಟ್ರೆ ಅದರಲ್ಲಿ ಸಾಂಬಾರು ಮಾಡ್ಕೋಬೋದು, ಇಲ್ಲ ಚಿಕನ್ ಇದು ಚಾಪ್ಸು ಗ್ರೇವಿ ಅದು ಮಾಡ್ಕೋಬೋದು, ಇಲ್ವಾ ವಡೆ ಬಜ್ಜಿ ಬೋಂಡನೂ ಹಾಕೋಬೋದು ಎಣ್ಣೆ.
ಎಲ್ಲ ಥರನೂ ಯೂಸ್ ಮಾಡ್ಕೋಬೋದು.
ಬೆಳಗ್ಗೆ ತಿಂಡಿ ಅಂತೂ ವೆರೈಟಿ ವೆರೈಟಿ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬರು ಚಪಾತಿ ಬೇಕು ಅಂದರು, ಒಬ್ಬರು ಇಡ್ಲಿ ಅಂದರು, ಒಬ್ಬರು ದೋಸೆ ಅಂದರು, ಎಲ್ಲ ಥರನೂ ಪಾಪ ಅಮ್ಮ ಮಾಡಿಕೊಡ್ತಾರೆ, ಇಂಥದ್ದಿಲ್ಲ ಅನ್ನಲ್ಲ. ಜೊತೆಗೆ ಸ್ವಲ್ಪ ಬಾಳೆಹಣ್ಣು ಇತ್ತು ಕೂಡ, ಅದನ್ನು ಕೂಡ ನಾನು ಇಲ್ಲಿ ಕೂತ್ಕೊಂಡು ರಸಾಯನ ಮಾಡ್ತಾಯಿದ್ದೆ.
ಒಂದು ಕಲರ್
ಏನು ಸ್ಮೂತಾಗ ನಿನಗಂತೂ ಸಖತ್ತಾಗಿ ಕಾಣೋದೆ. ಅದೇ ನಿನಗಿಂತವೇ ಬೇಕು.
ನಂಗೆ ಆರೆಂಜ್ ಕಲರ್ ಸೀರೆನೇ ತೊಗೊಂಡಿರ್ಲಿಲ್ಲ ಅಂತ ತೊಗೊಂಡೆ.
ಇದೇ ಮೊದಲನೇ ಸೀರೆ ಅಮ್ಮಂದು ಆರೆಂಜ್.
ಅಲ್ಲ, ಆರೆಂಜ್ದು ಹಂಗೆ ಸ್ಮೂತು ಸಖತ್ತಾಗದೆ ಬಿಡು, ಸೂಪರ್ ಆಗದೆ, ಸ್ಮೂತ್ ಆಗದೆ.
ಆರೆಂಜ್
ನಿನಗೆ ಹಿಂಗೆ ಇರಬೇಕು ಸೀರೆಗಳು, ತುಂಬ ಸ್ಮೂತಾಗಿರ್ಬೇಕು.
ಇದು
ಒಂಚೂರು ರಪ್ಪಿದ್ರೂ ಬಿಡಲ್ಲ ನೀನು, ಬೇಡ ನನಗೆ.
ಹಾಂ ಹಾಂ, ಅದೇನೋ ಆಗೋದೇ ಇಲ್ಲ ನಂಗೆ, ಆಗಿ ಬರಲ್ಲ ಹಂಗೆ.
ಸ್ಮೂತಾಗಿರ್ಬೇಕು ಹಿಂಗೆ ಸೀರೆಗಳು ನಿನಗೆ. ಸಖತ್ತಾಗಿ ಕಾಣುತ್ತೆ ಇದು ಹೇಳಬೇಕು ಅಂದರೆ. ಓಹೋ, ಅವರೇ ಕುಚ್ಚು ಹಾಕ್ಬಿಟ್ಟವ್ರೆ
ಹ್ಮ್.
ಹೇಳಬೇಕು ಅಂದರೆ.
ಎಲ್ಲ ಹಾಕ್ಬಿಟ್ಟಿದ್ದಾರೆ ಅವರೇ.
ಏನು ಕುಚ್ಚು ಹಾಕೋಂಗಿಲ್ಲ, ಹೊಲಿಯೋಂಗೂ ಇಲ್ಲ.
ಹ್ಞೂ
ಚೆನ್ನಾಗದೆ. ಈ ಥರ ದೊಡ್ಡದು ಇರಲಿಲ್ಲ ನಿನ್ನ ಹತ್ರ ಬಾರ್ಡ್ರು ಅಲ್ವಾ?
ಹ್ಞೂ
ದೊಡ್ಡ ಬಾರ್ಡ್ರ್ ಇರಲಿಲ್ಲ. ಚೆನ್ನಾಗದೆ ಬಿಡಪ್ಪ, ಚೆನ್ನಾಗದೆ.
ಅಲ್ಲ, ಈ ಸೀರೆ ನಮ್ಮಮ್ಮಂದು ಕೂಡ.
ಏನು
ನಮ್ಮಮ್ಮಂಗೆ ಇಷ್ಟ ಆಗಿರೋ ಸೀರೆ.
ಇದು ಚೆನ್ನಾಗಿ ಕಾಣಿಸುತ್ತೆ, ನೀನು ಹಾಕೋ ಈ ಸೀರೆ ಏನು ಸಖತ್ತಾಗಿ ಕಾಣುತ್ತೆ. ಇದು ಬಾರ್ಡ್ರ್ ಬಂದಿರೋದಕ್ಕೂ ಅದು ಡಿಸೈನ್ಗೂ ಇದಂತೂ ನನಗೆ ತುಂಬ ಇಷ್ಟ ಆಯ್ತು. ಎಲ್ಲದಕ್ಕಿಂತ ಇಷ್ಟ ಆಗಿದೆ ಜಾಸ್ತಿ ಇದು. ನಾನೇ ಹೇಳ್ತೀನಲ್ಲ, ಎಲ್ಲದಕ್ಕಿಂತ ಇಷ್ಟ ಆಗಿದೆ ಈ ಸೀರೆ.
ತರರ ಈ ಕಲರು ಇರಲಿಲ್ಲ ಅಂತ ತಗೊಂಡು.
ಹಾಂ, ಇದು ಲೇಸು ಬಾರ್ಡ್ರ್ ಕೊಟ್ಟಿರೋದಕ್ಕೂ ಎಲ್ಲ ಸೆರಗು ಚೆನ್ನಾಗದೆ.
ಕಲರ್ ಕಾಂಬಿನೇಷನ್ಸ್.
ಏ, ಎರಡು ಕೊಕ್ಕರೆ ಜೋಡಿಗಳು,
ಹ್ಞೂ ನವಿಲು
ನವಿಲು.
ನವಿಲು ಕೊಕ್ಕರೆ ಅನ್ಕೊ ಕೂತಿದ್ದೀನಿ, ನವಿಲು.
ಕೊಕ್ಕರೆ ಅಂತ ನವಿಲು.
ಹಾಂ, ಇದು ಲೇಸ್ ಬಂದಿರೋದಕ್ಕೆ ಲೇಸ್ ಚೆನ್ನಾಗಿ ಕೊಟ್ಟವನೆ, ಡಿಸೈನ್ ಲೇಸ್ ಚೆನ್ನಾಗಿ ಕೊಟ್ಟವನೆ.
ತರರಂ ಪಂ. ಹ್ಞೂ
ಆ ಲೇಸ್ ಕೊಟ್ಟಿರೋದಕ್ಕೆ ಲುಕ್ಕು ಇದು ಸೀರೆ.
ಒಂದೇಳೆಲ್ಲ ಇಡ್ಬೇಕು ಸೀರೆ, ಚೆನ್ನಾಗಿ ಕಾಣುತ್ತೆ.
ಯಾವುದು? ಹ್ಞೂ, ಅದಲ್ಲ, ಲೇಸ್ಗೆ ಅರ್ಧ ಲುಕ್ಕು ಸೀರೆ ಹೇಳಬೇಕು ಅಂದರೆ.
ಹ್ಞೂ
ಆ ಲೇಸ್ ಕೊಟ್ಟಿರೋದು ಇದು ಚೆನ್ನಾಗದೆ. ಆಮೇಲೆ ಅರಮನೆ ಇದು ಇದದೆ, ಎಲ್ಲ ಚೆನ್ನಾಗದೆ.
ಹ್ಞೂ
ಕಾಂಟ್ರಸ್
ಈ ಕಲರ್ ಇಲ್ಲ ಅಂತ ತೊಗೊಂಡಿದ್ದು.
ಕಾಂಟ್ರಸ್ ಕಾಂಟ್ರಸ್
ಇದು ಎರಡು ಒಂದೇ ಕಲರ್ ಬಿಟ್ಟು ಬಾರ್ಡ್ರು ಬೇರೆ ದೊಡ್ಡದಾಗಿ ಚೆನ್ನಾಗಿ ಕೂತೋದಿದೆ. ಎಷ್ಟು ಉದ್ದ ಐತೆ ಅನ್ಸುತ್ತಲ್ಲಮ್ಮ ಸೀರೆ.
ಬಾರ್ಡ್ರ್ ದೊಡ್ಡದಾಗದೆ ಹೇಳಿದ್ನಲ್ಲ,
ಇವಾಗ ಸರಿ ಇರುತ್ತೆ ಉದ್ದಕ್ಕೆ.
ಬಾರ್ಡ್ರ್ ದೊಡ್ಡದಾಗದೆ ಕಣಪ್ಪ, ಬಾರ್ಡ್ರ್ ದೊಡ್ಡದಾಗದೆ.
ಸೆರ್ಗು ಇದು ನೆನ್ನೆನೆ ತೆಗೆದ್ಲಲ್ಲ, ಚೆನ್ನಾಗೇ ಐತಿ ಇದು. ಎಲ್ಲಿ ಏನೋ ಬಣ್ಣ ಬಣ್ಣದ ಲೋಕ ಬಣ್ಣಿಸದು.
ನಿಮ್ಮ ತಾತನ ವಿಡಿಯೋ ಮಾಡ್ಲಾ ಬೇಡವಾ?
ಅಲ್ಲ.
ಮಾತಾಡ್ತೀಯಪ್ಪ ವಿಡಿಯೋದಲ್ಲಿ? ಮಾಡ್ಲೇನಪ್ಪ ನಿನ್ನ
ಹಾಂ, ಮಾಡು, ಚೆನ್ನಾಗದ ಗಂಡು.
ಏನ?
ಓ,
ವಿಡಿಯೋ ವಿಡಿಯೋ.
ಈಗ ಇಡೀ ಚಟ್ನಿ ಹಾಕ್ತಿರೋ ಸಿರ.
ಚಟ್ನಿ ಬೇಡ, ನನ್ನ ತಲೆಗೆ ಯಾರನ್ನ ಬಂದು ತಿನ್ಕೊಬಿಟ್ರೆ.
ಯಾರನ್ನ ತಿನ್ಲಿ ಬಾ.
ಅಮ್ಮ, ಇದು ಹರಿತಾ, ಹಿಂಗ್ ಕಪಾಲ್ ಹರಿತಾ.
ಹ್ಞೂ, ಯಾಕೆ ಏನು ಅನ್ಸಲ್ಲ.
ಹೇಳಪ್ಪ ಏನಾದರೂ ಕೇಳೋಣ. ಟಿವಿ ಆಫ್ ಮಾಡಿದ್ರೆ ಆಯ್ತದೆ, ಬರೀ ಟಿವಿ ಸೌಂಡು ಇದು ಎಲ್ಲ ಬರುತ್ತೆ.
ಇಲ್ಲ, ಅಂಗಡಿ ತಗೋಯ್ದು ಇನ್ನೊಂದು ಬಿಲ್ ಕಟ್ಟಬೇಕು.
ಈ ಅಪ್ಪಂದು ಇವತ್ತೆಲ್ಲ ಫ್ಯಾನ್ ಹಾಕು, ಟಿವಿ ಹಾಕು, ಒಯ್ತಾ ಇರು. ಫ್ಯಾನ್ ಹಾಕು, ಟಿವಿ ಹಾಕು, ಹೋಗಿ ಮಲಿಕೋ. ಫ್ಯಾನ್ ಹಾಕು, ಟಿವಿ ಹಾಕು, ಹೋಗು. ನಾನು ಹೋಗೋದು ಆಫ್ ಮಾಡು, ಅದು ಆಫ್ ಮಾಡು, ಇದು ಆಫ್ ಮಾಡು.
ಏನೋ ಮಕ್ಳಿಗೆ ಮಾತಾಡ್ಮಂತ ಬಂದೆ, ಟಿವಿ ನೋಡು ಬೈತೀನಿ.
ಓ, ಟಿವಿ ಆಫ್ ಮಾಡು.
ಟಿವಿ ಆಫ್ ಮಾಡಿ ಮಾತಾಡಪ್ಪ ವಿಡಿಯೋದಲ್ಲಿ ಸ್ವಲ್ಪ.
ಏನೀಗ ಮಾಡೋಕ್ಕಾಗಲ್ಲ ವಿಡಿಯೋವ.
ಯಾಕಪ್ಪ?
ನೀನ್ ಮಾಡ್ಬೇಡ ವಿಡಿಯೋನ. ನೀನ್ ಯಾಕೆ ವಿಡಿಯೋ
ಅರ್ಥ ಆಯ್ತಾ?
ಅಲ್ಲ, ನಾನು ವಿಡಿಯೋ ಮಾಡ್ತಾ ಇದೀನಿ, ನೀವು ಮಾತಾಡು, ಬೈತಿಯಲ್ಲ
ಮಾಡು ಅಂದರು?
ಏನೀಗ ಮಾತಾಡಿ ಬರ್ತೀನಿ.
ಅದಕ್ಕೆ.
ಇಲ್ಲ, ಅಂಗಡಿ ತಗೋಯ್ದು ದುಡ್ಡು ಕಾಸು ಮತ್ತೆ ಬೆಳೆ ತಂದದ್ದು ತಂದು ನೋಡ್ಕೊ ಬರ್ತೀನಿ.
ಹಾಂ ಹಾಂ ಹ್ಞೂ
ತಿರ್ಗಾ ಹೋಗಕ್ಕಾಗಲ್ಲ.
ಹ್ಞೂ
ಎತ್ತು ಮ್ಯಾಕೆ ಇಲ್ಲಡು ಸರ್ಕಲ್ಲು ಆಮೇಲೆ.
ಎರಡು ಬಿಡು, ಎರಡು ಬಿಡು, ನಿಂತ ಕಪಾಲ್ಗೆ ಹಾಕಿ ಎರಡು
ಎರಡು ಬೇಡ, ಎರಡು ಬೇಡ, ಅತ್ತೆ ಬೇಡಮ್ಮ, ಯಾರು ಬೇಡ ಅಂದವ್ರೆ.
ಎರಡು ಬಿಡು.
ಹ್ಞೂ
ಅವನೇನು ತಮಾಷೆ ಹೇಳ್ತಾನೆ, ಹಾಕೊಟ್ಟು ತಿರ್ಗಾ ಬಾರ ಅವನಿಗೆ.
ಹ್ಞೂ ಬೈಗುಳ.
ಅಲ್ಲ,
ಇವತ್ತು ತಲೆ ಸ್ನಾನ
ತಲೆಗೆ ಸ್ನಾನ ಮಾಡಕ್ ಹೇಳಿದಾರ ನಿನ್ನ.
ತಲೆ ಸ್ನಾನ ತಿಕ್ಳು ಸ್ನಾನ ಮಾಡ್ಬಿಡು, ತಲೆಗೆ ಬೇಡ.
ಇವತ್ತು ತಲೆ ಸ್ನಾನ ಅಷ್ಟೇ. ನನ್ ಕೈಲಿ ತುಂಬಾ ದಿವಸ ಆಯ್ತಾರೆ ಇರಕ್ಕೆ ಸ್ನಾನ.
ಹಾ,
ಎತ್ಕೋ ಬುಕ್ಕ.
ತುಂಬ ದಿನ ಆದಮೇಲೆ ನಮ್ಮಪ್ಪ
ಬಾ
ತಲೆಗೆಲ್ಲ ಮಾಡೋದು
ವ್ಲಾಗಲ್ಲಿ, ನಮ್ಮ ಅಪ್ಪನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ಇವತ್ತು.
ಮುಂದಕ್ಕೆ.
ಅರ್ಥ ಆಯ್ತಾ?
ಏನೋ ಹ್ಯಾಪಿಯಾಗಿ ಬಂದು ಕೂತವ್ರೆ.
ಹಾಂ.
ಅಲ್ಲ,
ಒಂದೊಂದ್ಸರಿ ಹಂಗೆ ಬೈತಾರೆ, ಒಂದೊಂದ್ಸರಿ ಖುಷಿಯಾಗಿರ್ತಾರೆ.
ಹಂಗ ಅಮ್ಮ, ಅದ ಕೆಳಗ್ಬಿಟ್ಟು ಗದ್ದೆ ಹಿಡ್ಕೊ ಹಿಂಗ್ ಕೈಲಿ ಹಿಂಗೆ
ಓ,
ಅಯ್ಯೋ,
ಕೈ ಹಿಡ್ಕೊ. ಹಾಂ, ಸೂಪರ್.
ಗದ್ದೆ ಹಿಡ್ಕೊ.
ಹಾಂ,
ಹಾ, ಹಂಗೆ ಗದ್ದೆ ಕೈ ಹಾಕಿ ಹಂಗೆ ಹಿಡ್ಕೊ, ಬಿಗಿ ಸಿಗ್ತದೆ.
ಮೊಮ್ಮಗಳು ತಲೆ ಉಜ್ಜೋದು ಹೆಂಗೆ, ಏನು, ಯಾವ ಥರ ಉಜ್ಜಬೇಕು?
ಹಾ, ಹಿಂಗ್ ಹಿಡ್ಕೊ, ಹಿಂಗೆ ಹಂಗೆ ತಿರುಬಿಡುದು.
ಎಕ್ಕತ್ತನ್ ಸೀರೆ ಮುರಿತೀನಿ ಅಂತೀರಲ್ಲ ಯಾವಾಗ್ಲೂ, ಹೆಂಗ್ ಮುರಿಯೋದು ಅದೋಸಿ
ಹಾ,
ತಲೆ ಹಂಗೆ ಕೇಳಪ್ಪ, ಎಕ್ಕತ್ತನ್ ಸೀರೆ ಮುರಿದು
ಅಲ್ಲ,
ಹಂಗೆ.
ಬಿಡ್ತೀನಿ, ಇನ್ನೇನು ಬರಲ್ಲ.
ಎಕ್ಕ ಅಂದ್ರೆ
ಗೊತ್ತಿಲ್ಲ.
ಅಯ್ಯೋ, ಹ್ಞೂ
ಎಕ್ಕದ ಹೂವ ಅಂತ ಕೇಳಿದ್ದೀನಪ್ಪ. ಹೂವ.
ನೀವು ಮಾತ್ರ ಹೊಡಿಯಲ್ಲ, ಸುಮ್ಮನೆ ಬಾಯಲ್ಲಿ ಅನ್ನೋದಷ್ಟೇ.
ಹಂಗೆ
ಮುರಿತೀನಿ ನೋಡು.
ಮಕ್ಳಿಗೆ ಹೊಡೆದಿಲ್ಲ, ಇನ್ನು ಮೊಮ್ಮಕ್ಳಿಗೆ ಹೊಡಿತಾರಾ?
ಹೊಡಿಯ ಗಿಡಿಯಕ್ಕೆ ಹೋಗಲ್ಲ, ಸುಮ್ಮನೆ ಹಂಗೆ ಅನ್ನೋದಷ್ಟೇ.
ಅಲ್ವೇನಪ್ಪ? ಮಕ್ಳಿಗೆ ಒಂದಿನ ಹೊಡೆದಿಲ್ಲ, ಬರೀ ಬೈಯೋದೇ ಬೈಯೋದು ಬೈಯೋದು.
ಅಷ್ಟೇ. ಅವ ಕೈ ಬಂದ ಯಾರು ಓಡಿಲ್ಲ.
ಒಸ್
ನಾನು ಊಟ ನಾಲ್ಕು, ನಾನು 3:30 ಆದ್ಮೇಲೆ ಸ್ನಾನ ಮಾಡ್ಕೊಂಡು
ನಮ್ಮ ಅಪ್ಪಂಗೆ ಫೀಲಿಂಗ್ಸು ಹೊಡೆದಿಲ್ವಲ್ಲ ಯಾರಿಗೂ ಅಂತ.
ನಾನು ಮಾಡಿಸೋದೇ ಇಲ್ಲ ನಿನ್ನ ಇವತ್ತು.
ಹೊಡಿಬೇಕಿತ್ತಪ್ಪ.
ಹೋಗಿಲ್ಲ.
ಈಗ ನಮ್ಮಪ್ಪ ಮಾತಾಡ್ತಿದ್ದಾರೆ, ವಿಡಿಯೋ ಶುರು ಮಾಡಿದ್ದೇನೆ.
ಹೆಂಗಪ್ಪ ಆಕ್ಟಿವಿಟಿ ಆಗಿರೋದು?
ಬೈತಾ ಇದ್ದಾರೆ ನಮ್ಮಪ್ಪ.
ಯಾವ ಥರ ಆಕ್ಟಿವಿಟಿ ಅಂದ್ರೆ ಏನುವ ನನಗಂತೂ ಗೊತ್ತಾಗಲ್ಲ.
ನಮ್ಮ ಕೆಲಸನೇ ಬರೀ ನಮ್ಮ ಅಪ್ಪನ ಹತ್ರ ಹೊಗಳ್ಸ್ಕೊಳ್ಳೋದು, ಉಗುಳ್ಸ್ಕೊಳ್ಳೋದು ಅಲ್ವಪ್ಪ?
ಕನ್ನಡ ಕೊಡಮ್ಮ, ಕನ್ನಡ ಕನ್ನಡ.
ಅವ ಯಾವತ್ತಾದ್ರೂ ಒಂದಿನಾದ್ರೂ ನಿನ್ನ ಮಗಳನ್ನ ಹೊಗಳಿದ್ಯಪ್ಪ ನೀನು? ನೋಡಿ, ಮಾತೆ ಮಾತೇ ಬದಲಾಯಿಸ್ತಾರೆ ಫ್ರೆಂಡ್ಸ್.
ಕನ್ನಡಕ ಅಂತ ಹೇಳ್ರವ್ವ. ಏನ್ಕಪ್ಪ ಕನ್ನಡಕ?
ಮಾತು
ಅವಳು ಸಣ್ಣ ನೋಡಿದೆ, 2:15, 2:20.
ನಾನು ಮಾತಾಡೋದನ್ನ ಮಾತಿಗೆ ಬದಲಾವಣೆ. ಅಪ್ಪ, ಬ್ಯಾಂಕಿಗೆ ಅದು ಫಾರ್ಮ್ ಫಿಲಪ್ ಸೈನ್ ಮಾಡ್ಕೊಡ್ತೀನಿ, ತೊಗೊಂಡೋಗಿ ಕೊಟ್ಬಿಡಪ್ಪ.
ಹಾಂ, ಕೊಡು.
ಹಾಂ,
ಮಂಡ್ಯದ ಗಂಡು
ಮುತ್ತಿನ ಚೆಂಡು.
ಹಿಂಗೆ ಒಂದೊಂದ್ಸರಿ ಬೈತಾರೆ, ಹೆಂಗಂದ್ರೆ ಹಂಗೆ ಬೈತಾರೆ, ಒಂದ್ಸರಿ ಸೈಲೆಂಟ್ ಆಗ್ಬಿಡ್ತಾರೆ ಗೊತ್ತಾ?
ಹಾವಿನ ದ್ವೇಷ 12 ವರುಷ, ತಾತನ ದ್ವೇಷ, ತಾತನ ದ್ವೇಷ 3
3 ವರ್ಷ.
ಏ 3 ನಿಮಿಷ.
ವರ್ಷ. ಹಾ, 3 ನಿಮಿಷ.
ಹ್ಞೂ
ಅವಿನದ್ರೆ ಇದು 12 ವರ್ಷ.
ತಾತಿನ ಇದು.
ಇದಕ್ಕೆ ಹೇಳೋದು ಅನಿಸುತ್ತೆ, ನಾವೆಷ್ಟೇ ದೊಡ್ಡವರಾದರೂ ನಮ್ಮ ತಂದೆ ತಾಯಿ ಮುಂದೆ ನಾವು ಇನ್ನೂ ಚಿಕ್ಕ ಮಕ್ಕಳು ಅಂತ. ಈಗಲೂ ಅಷ್ಟೇ, ನಾನು ಅಮ್ಮ ಅಪ್ಪ ಎಲ್ಲ ಮಾತಾಡ್ತಾ ಕೂತ್ರೆ ನಾನಂತೂ ಚಿಕ್ಕ ಮಗು ಥರನೇ ಆಗ್ಬಿಡ್ತೀನಿ. ಕೆಲವೊಂದು ಟೈಮಲ್ಲಿ ಅಪ್ಪನ ಕೈಲಿ ಬೈಸ್ಕೊಳ್ಳೋದು ಉಂಟು, ಹೊಗಳಿಸ್ಕೊಳ್ಳೋದು ಉಂಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ತಂದೆ ತಾಯಿ ಬೈದೆ ಇನ್ನು ಯಾರು ಬೈತಾರೆ ನಮಗೆ ಅಲ್ವಾ? ನಾವು ಎಷ್ಟೇ ದೊಡ್ಡವರಾದರೂ ತಂದೆ ತಾಯಿ ಒಂದು ಏಟು ಹೊಡೆದ್ರು ಕೂಡ ನಾವು ಹೊಡೆಸ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಅಷ್ಟು ಅವರಿಗೆ ಅಧಿಕಾರ ಇರುತ್ತೆ. ನಮ್ಮನ್ನು ಮುದ್ದು ಮಾಡೋದಕ್ಕಾಗಲಿ, ಬೈಯೋದಕ್ಕಾಗಲಿ, ಏನೇ ಮಾಡೋದಕ್ಕಾಗಲಿ ಅಧಿಕಾರ ಇರೋದೇ ನಮ್ಮ ತಂದೆ ತಾಯಿಗೆ. ಅವರಿಗೆ ನಾವು ಒಂದು ಏನಂತ ಹೇಳ್ತಾರೆ, ಪ್ರೀತಿಯಿಂದ ಕಾಣಬೇಕು, ನೋಡ್ಕೋಬೇಕು, ಇಷ್ಟೇ ನಮ್ಮ ಕೈಲಿ ಕೊಡುವಂಥದ್ದು. ನಾನಂತೂ ಅಪ್ಪ ಅಮ್ಮ ಮನೆಗೆ ಬಂದರೆ ಬರೀ ಅಪ್ಪನ ರೇಗಿಸೋದು ಇಲ್ಲ ಅಮ್ಮನ ರೇಗಿಸ್ಕೊಳ್ಳೋದು, ಇದರಲ್ಲೇ ನಮ್ಮ ಮಾತುಕತೆ ಹೋಗ್ತಾ ಇರುತ್ತೆ. ಇತ್ತೀಚೆಗೆ ಅಪ್ಪ ವೀಡಿಯೋದಲ್ಲಿ ಬರ್ತಾ ಇರಲಿಲ್ಲ, ನಾನು ಹೇಳಿದ್ದೆ ಅವ್ರಿಗೆ ಇಷ್ಟ ಇಲ್ಲ ಅಂತ. ಅದಕ್ಕೆ ನಾನು ಏನಾದರೂ ವೀಡಿಯೋ ಮಾಡ್ಬೇಕಾದ್ರೆ ಅವ್ರು ಕೇಳ್ಕೊಳ್ತೀನಿ. ಯಾಕಂದರೆ ಕೆಲವೊಂದು ಟೈಮಲ್ಲಿ ಅವ್ರ ಮೂಡ್ ಅಪ್ಸೆಟ್ ಇರುತ್ತೆ ಅಥವಾ ಏನೋ ಅಂತ ಗೊತ್ತಿಲ್ಲ, ಒಂದೊಂದು ಸರಿ ಅವರು ಡಿಸ್ಟರ್ಬ್ ಆಗ್ತಾರೆ. ಅವಾಗ ಏನೂ ಮಾಡಬೇಡ, ತೋರಿಸ್ಬೇಡ ಅಂತ ಹೇಳ್ತಾರೆ. ಅಂಥ ಟೈಮಲ್ಲಿ ಹೈಡ್ ಮಾಡ್ತೀನಿ. ನಾರ್ಮಲಾಗಿ ಚೆನ್ನಾಗಿದ್ದಾಗ ನಮ್ಮ ಅಪ್ಪ ನಗ್ನಗ್ತಾ ಮಾತಾಡ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ. ಒನ್ ಬೈ ಒನ್ ಎಲ್ಲರೂ ತಲೆಗೆ ಅಮ್ಮನ ಕೈಯಿಂದ ಮೆಂತ್ಯ ಹಾಕ್ಸ್.
ಚಟ್ನಿ ಹಾಕಿಸ್ಕೊತಾ ಇದ್ದೀವಿ.
ಇದಕ್ಕೆ ಹೇಳೋದು, ಎಷ್ಟೇ ಆದರೂ ಅಮ್ಮ ಅಮ್ಮನೇ ಅಂತ. ಯಾರು ಈ ಥರ ಮಾಡ್ತಾರಾ ಯಾರಾದರೂ? ನಾವಾಗಲೂ ನಾವು ಮಾಡ್ಕೊಳ್ಳೋಕ್ಕೂ ನಮಗೆ ಟೈಮ್ ಇರೋದಿಲ್ಲ. ಆ ಲೆವೆಲಿಗೆ ನಾವು ಕೆಲಸ ಅಂತ ಬ್ಯುಸಿ ಆಗ್ತೀವಿ. ಬಟ್ ತಾಯಿ ಇದ್ದರೆ ಮಾತ್ರ ಅವ್ರು ಎಷ್ಟೇ ಬ್ಯುಸಿ ಇದ್ದರೂ ಮಕ್ಕಳು ಮೊಮ್ಮಕ್ಕಳು ಅಂತ ಮಾಡೋದು. ನಮ್ಮಮ್ಮ ಅವ್ರು ಹಾಕೊಳ್ಳಲ್ವಂತೆ, ನಮಗೆಲ್ಲ ಹಾಕ್ತಿದ್ದಾರೆ. ಅವನಿಗೂ ಹಾಕಿ ಕೂರಿಸಿದ್ದಾರೆ. ಎಲ್ಲರೂ ಹಾಕ್ಕೊಂಡು ಇವಾಗ ಕೂತಿದ್ದೀವಿ. ಇನ್ನು ಸಂಜೆ ಸ್ನಾನ. ಎಷ್ಟು ತಣ್ಣಗಾಗುತ್ತೆ ಅಂದರೆ
ಚೆನ್ನಾಗಿ ಬಿಸಿ ಬಿಸಿ ನೀರ ಉಯ್ಕೊಬಿಟ್ರೆ ನಿದ್ದೆ ಬಂದ್ಬಿಡ್ತದೆ ಚೆನ್ನಾಗಿ ರಾತ್ರಿ.
ಕಣ್ಣೆಲ್ಲ ತಣ್ಣಗಾಗ್ತಾಯಿತ್ತು ಮಾತ್ರ. ಫುಲ್ ಈ ಸಮ್ಮರಲ್ಲಂತೂ ವೀಕ್ಲಿ ವೀಕ್ಲಿ ಹಾಕಿದರೂ ಒಳ್ಳೇದೇ, ವಾರ ವಾರನೂ ಹಾಕಬೇಕು ಚೆನ್ನಾಗಿ ಮೆಂತ್ಯನ. ಅವಾಗೆಲ್ಲ ಹಾಕ್ತಾಯಿದ್ದೆ ನಾನು. ಈಗ ಯಾಕೋ ಈಗ ಹೋದ ವರ್ಷದಿಂದ ಬಿಟ್ಟೇ ಬಿಟ್ಟೆ, ಒಂದು ವರ್ಷನೇ ಆಗೋಯ್ತು ಏಪ್ರಿಲಿಂದ.
ಚಿಂಟು.